ನಮಸ್ಕಾರ. ಇಂದಿನ ನಮ್ಮ ಈ ವಿಶ್ಲೇಷಣೆಯಲ್ಲಿ ನಾವು ಕಾಲಭೈರವಾಷ್ಟಕದ ಆ ಮೊದಲ ಶ್ಲೋಕ ಇದೆಯಲ್ಲ, ಅದರೊಳಗೆ ಸ್ವಲ್ಪ ಆಳವಾಗಿ ಇಳಿಯೋಣ ಅಂತ ಇದೀವಿ.
ಹಾ.
ನಮ್ಮ ಹತ್ರ ಇರೋ ಆಕರಗಳು ಈ ಸ್ತೋತ್ರದ ರಚನೆ, ಅದರ ಅರ್ಥ ಮತ್ತು ತಾತ್ವಿಕ ಹಿನ್ನೆಲೆ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತವೆ.
ಹೌದು.
ಇದರ ಹಿಂದಿನ ಸಾರವನ್ನು ಹಿಡಿಯೋದೇ ನಮ್ಮ ಇವತ್ತಿನ ಗುರಿ. ಸರಿ, ಹಾಗಾದ್ರೆ ಶುರು ಮಾಡೋಣವಾ?
ಖಂಡಿತ. ಮೊದಲಿಗೆ ಆ ಭೈರವ ಅನ್ನೋ ಪದ ಇದೆಯಲ್ಲ, ಅದರ ಅರ್ಥದಿಂದನೇ ಶುರು ಮಾಡೋಣ.
ಓಕೆ.
ಸಂಸ್ಕೃತದಲ್ಲಿ ರವ ಅಂದ್ರೆ ಗೊತ್ತಲ್ಲ, ಶಬ್ದ ಅಂತ.
ಹೌದು.
ಹಾಗಾಗಿ ಭೈರವ ಅಂದ್ರೆ ಆ ಶಬ್ದವನ್ನ ಮೀರಿದ ತತ್ವ. ಅಂದ್ರೆ ಈ ಭೌತಿಕ ಸೃಷ್ಟಿ ಇದೆಯಲ್ಲ, ಅದರ ಕಂಪನಗಳ ಆಚೆಗೆ ಇರುವ ಒಂದು ಶಿವನ ರೂಪ. ನಾದಬ್ರಹ್ಮ ಅಂತೀವಲ್ಲ, ಅದಕ್ಕಿಂತಲೂ ಮೀರಿದ್ದು.
ಓಹೋ, ಅಂದ್ರೆ ಶಬ್ದಾತೀತ ತತ್ವ ಅಂತ ಹೇಳ್ಬೋದು.
ಹೌದು, ನಿಖರವಾಗಿ. ಅದಕ್ಕೆ ಕಾಲ ಅನ್ನೋ ಪದ ಸೇರಿಸಿದಾಗ ಕಾಲಭೈರವ ಆಗುತ್ತೆ.
ಕಾಲಭೈರವ.
ಇಲ್ಲಿ ಕಾಲ ಅಂದ್ರೆ ಸೃಷ್ಟಿಗಿಂತ ಮುಂಚೆ ಇದ್ದ ಮತ್ತೆ ಸೃಷ್ಟಿಯ ಲಯದ ನಂತರನೂ ಉಳಿಯುವ ಅಕ್ಕತ್ತಲು ಅಥವಾ ಆ ಶೂನ್ಯತೆ ಅಂತ ಹೇಳ್ಬೋದು.
ಹಾ ಹಾ
ಈ ಕಾಲಭೈರವನನ್ನ ಸ್ತುತಿಸೋಕೆ ಆದಿಶಂಕರಾಚಾರ್ಯರು ರಚನೆ ಮಾಡಿರೋ 8 ಶ್ಲೋಕಗಳೇ ಈ ಕಾಲಭೈರವಾಷ್ಟಕ.
ಸರಿ ಸರಿ. ಇಲ್ಲಿ ಒಂದು ರಚನಾತ್ಮಕ ವಿಶೇಷತೆ ಇದೆ ಅಲ್ವಾ? ಕೇಳಿದಿನಿ.
ಹೌದು ಹೌದು. ಏನ್ ಗೊತ್ತಾ, ಪ್ರತಿ ಶ್ಲೋಕದ ಪ್ರತಿ ಸಾಲಲ್ಲೂ ನಿಖರವಾಗಿ 15 ಅಕ್ಷರಗಳೇ ಇರುತ್ತೆ.
15? ಅಷ್ಟು ಕರೆಕ್ಟಾಗಿ?
ಹಾ, ಅಷ್ಟೇ ಕರೆಕ್ಟಾಗಿ. ಇದನ್ನ ತೂಣಕ ಅನ್ನೋ ಛಂದಸ್ಸಲ್ಲಿ ರಚಿಸಿದ್ದಾರೆ.
ತೂಣಕ. ಇದರ ಲಯ ಹೇಗಿರುತ್ತೆ ಹಾಗಾದ್ರೆ?
ಇದರ ಲಯ ಸಾಮಾನ್ಯವಾಗಿ ಒಂದು ಗುರು ಅಂದ್ರೆ ದೀರ್ಘಸ್ವರ, ಅದರ ಹಿಂದೆ ಒಂದು ಲಘು ಅಂದ್ರೆ ಹ್ರಸ್ವಸ್ವರ, ಈ ರೀತಿ ಬರುತ್ತೆ.
ಓ,
ಇದು ಕೇಳೋದಕ್ಕೊಂಥರ ಗಂಭೀರವಾದ ನಿರಂತರವಾದ ಹರಿವು ಕೊಡುತ್ತೆ. ಬಹುಶಃ ಆ ಮಂತ್ರದ ಶಕ್ತಿಯನ್ನ ಹೆಚ್ಚಿಸ್ಲಿಕ್ಕೆ ಇರ್ಬೋದು.
ಇಂಟ್ರೆಸ್ಟಿಂಗ್. ಮೊದಲ ಶ್ಲೋಕ ಹೀಗಿದೆ ಅಲ್ವಾ? ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂ ವ್ಯಾಲಯಜ್ಞ ಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಹೌದು. ಆಹಾ, ಬಹಳ ಗಂಭೀರವಾದ ಶ್ಲೋಕ. ಇದರ ಅರ್ಥವನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಕೊನೆಯಿಂದ ಶುರು ಮಾಡೋದು ಸರಿ ಅನ್ಸುತ್ತೆ ಅಲ್ವಾ?
ಖಂಡಿತ.
ಆ ಭಜೆಯಿಂದ ಶುರು ಮಾಡೋಣ.
ಸರಿ.
ಭಜೆ ಅಂದ್ರೆ ಸಿಂಪಲ್ ಆಗಿ ನಾನು ಭಜಿಸುತ್ತೇನೆ ಅಥವಾ ನಾನು ಪೂಜಿಸುತ್ತೇನೆ ಅಂತ.
ಯಾರನ್ನ?
ಕಾಲಭೈರವಂ ಭಜೆ, ಆ ಕಾಲಭೈರವನನ್ನ ಭಜಿಸುತ್ತೇನೆ.
ಸರಿ. ಈ ಕಾಲಭೈರವ ಯಾರು ಅಂತ ಶ್ಲೋಕ ಹೇಳುತ್ತೆ.
ಹೇಳುತ್ತೆ, ಕಾಶಿಕಾಪುರಾಧಿನಾಥ ಅಂತ. ಅಂದ್ರೆ ಕಾಶಿನಗರದ ಮುಖ್ಯ ಅಧಿಪತಿ.
ಓ, ಕಾಶಿ ಅಧಿಪತಿ.
ಹೌದು. ಈ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ ಅನ್ನೋ ಸಾಲು ಪ್ರತಿ ಶ್ಲೋಕದ ಕೊನೆಯಲ್ಲೂ ಬರುತ್ತೆ. ಇದು ಸ್ತೋತ್ರಕ್ಕೆ ಒಂಥರ ಸ್ಥಿರತೆ ಕೊಡುತ್ತೆ.
ಹೌದು ಹೌದು, ಗಮನಿಸ್ತೆ.
ಅಹಕರಗಳಲ್ಲಿ ಅಧಿನಾಥದಲ್ಲಿ ಅಥಾ ಶಬ್ದ ಮತ್ತೆ ಭಜೆಯಲ್ಲಿ ಭಾ ಶಬ್ದಗಳ ಉಚ್ಚಾರಣೆ ಸರಿಯಾಗಿರಬೇಕು ಅಂತ ಒತ್ತು ಕೊಟ್ಟಿದ್ದಾರೆ. ಬಹುಶಃ ಆ ಧ್ವನಿ ಕಂಪನಗಳಿಗೆ ಇರಬಹುದು.
ಓ, ಸರಿ. ಹಾಗಾದ್ರೆ ಉಳಿದ ಮೂರು ಸಾಲುಗಳು ಅವು ಆ ಕಾಲಭೈರವನ ಬೇರೆ ಬೇರೆ ಗುಣಗಳನ್ನ ವಿವರಿಸ್ತವಲ್ವಾ?
ಹೌದು, ಕರೆಕ್ಟ್. ಆ ಅಂ ಅಂತ ಕೊನೆಯಾಗೋ ಪದಗಳೆಲ್ಲ ಆ ಗುಣಗಳನ್ನೇ ಸೂಚಿಸೋದು.
ಒಂದೊಂದಾಗಿ ನೋಡೋಣ.
ಹಾ, ನೋಡೋಣ. ಮೊದ್ಲಿಗೆ ದಿಗಂಬರಂ.
ದಿಗಂಬರಂ
ಅಂದ್ರೆ ದಿಕ್ಕುಗಳು, ದಿಕ್ ವಸ್ತ್ರ, ಅಂಬರಂ ಆಗಿರೋಣು.
ಅಂದ್ರೆ ನಗ್ನ ರೂಪದಲ್ಲಿರೋನು ಅಂತನ?
ಅದು ಒಂದು ಅರ್ಥ. ಆದ್ರೆ ಅದಕ್ಕಿಂತ ಆಳವಾಗಿ ನೋಡಿದ್ರೆ ದೇಹದ ಪ್ರಜ್ಞೆಯನ್ನೇ ಮೀರಿದವನು, ಎಲ್ಲಾ ದಿಕ್ಕುಗಳಲ್ಲೂ ಹರಡಿರೋನು, ಮಿತಿನೇ ಇಲ್ಲದ ವಸ್ತ್ರರಹಿತವಾದ, ಅಂದ್ರೆ ಭೌತಿಕವಲ್ಲದ ತತ್ವ ಅಂತ.
ವಾವ್, ಅಂದ್ರೆ ಎಲ್ಲೆಲ್ಲೂ ವ್ಯಾಪಿಸಿರೋ ಭೌತಿಕ ಚೌಕಟ್ಟು ಇಲ್ಲದ ಒಂದು ಸ್ಥಿತಿ.
ಹೌದು, ನಿಖರವಾಗಿ. ಮುಂದಿನದು ನಾರದಾದಿ ಯೋಗಿವೃಂದ ವಂದಿತಂ.
ಇದು ಸ್ವಲ್ಪ ದೊಡ್ಡದಾಗಿದೆ.
ಹಾ, ನಾರದನೇ ಮೊದಲಾದ ನಾರದ ಆದಿ ಶ್ರೇಷ್ಠ ಯೋಗಿಗಳ ಯೋಗಿವೃಂದ ಸಮೂಹದಿಂದ ಪೂಜಿಸಲ್ಪಡುವನು, ವಂದಿತಂ.
ಅಂದ್ರೆ ಯೋಗಿಗಳೆಲ್ಲ ಪೂಜಿಸೋನು.
ಹೌದು, ಇದು ಅವನ ಯೋಗೀಶ್ವರ ಸ್ವರೂಪವನ್ನ ತೋರಿಸುತ್ತೆ.
ಸರಿ.
ಆಮೇಲೆ ಕೃಪಾಕರಂ. ಇದು ಸರಳವಾಗಿದೆ.
ಕೃಪೆ ತೋರುವನು.
ಹೌದು, ಕರುಣೆ ಮಾಡುವನು, ಕರುಣಾಮಯಿ. ನೋಡಿ, ಒಂದ್ ಕಡೆ ಅಷ್ಟು ದೊಡ್ಡ ಯೋಗಿಗಳಿಗೆ ಒಡೆಯ, ಇನ್ನೊಂದ್ ಕಡೆ ಕರುಣಾಮಯಿ.
ಹೌದು. ಆಮೇಲೆ
ಇಂದುಶೇಖರಂ. ತಲೆಯಲ್ಲಿ ಚಂದ್ರನನ್ನ ಇಂದು ಧರಿಸಿದವನು ಶೇಖರಂ.
ಶಿವನ ರೂಪಗಳಲ್ಲಿ ಇದು ಸಾಮಾನ್ಯ ಅಲ್ವಾ?
ಹೌದು, ಆದ್ರೆ ಇಲ್ಲಿ ಇಂದು ಪದಕ್ಕೆ ಅಮೃತದ ಬಿಂದು ಅಂತಾನೂ ಒಂದು ಅರ್ಥ ಇದೆ. ಹಾಗಾಗಿ ತಲೆ ಮೇಲೆ ಚಂದ್ರ ಇರೋದು ಅಂದ್ರೆ ಪೂರ್ತಿಯಾಗಿ ಅರಳಿದ ಆ ಸಹಸ್ರಾರ ಚಕ್ರದಿಂದ ಉಂಟಾಗೋ ಪರಮಾನಂದದ ಸ್ಥಿತಿಯ ಸಂಕೇತ ಅಂತಾನೂ ಹೇಳ್ತಾರೆ.
ಓ, ಹಾಗೆ. ಅಂದ್ರೆ ಕೇವಲ ಅಲಂಕಾರ ಅಲ್ಲ, ಒಂದು ಆಧ್ಯಾತ್ಮಿಕ ಸ್ಥಿತಿಯ ಸೂಚಕ.
ಹೌದು, ಬಹುಶಃ. ಆಮೇಲೆ ಬರೋದು ವ್ಯಾಲ ಯಜ್ಞೋಪವೀತಂ.
ವ್ಯಾಲ ಅಂದ್ರೆ?
ಸರ್ಪ.
ಹಾವು.
ವ್ಯಾಲ ಅಂದ್ರೆ ಸರ್ಪ, ಯಜ್ಞೋಪವೀತ ಅಂದ್ರೆ ಜನಿವಾರ ಇದೆಯಲ್ಲ, ಆ ಪವಿತ್ರ ದಾರಕ್ಕೆ ಯಜ್ಞಸೂತ್ರಂ ಬದಲಾಗಿ ಸರ್ಪವನ್ನೇ ಧರಿಸಿದವನು.
ಹಾವನ್ನೇ ಜನಿವಾರದ ಹಾಗೇನಾ? ಭಯಂಕರವಾಗಿದೆ.
ಹೌದು, ಹಾವು ಅಂದ್ರೆ ಸಾಮಾನ್ಯವಾಗಿ ಕುಂಡಲಿನಿ ಶಕ್ತಿ, ಭಯ, ಕಾಲ ಇವುಗಳ ಸಂಕೇತ. ಅದನ್ನೇ ಧರಿಸಿದಾನೆ ಅಂದ್ರೆ ಆ ಶಕ್ತಿಗಳನ್ನೆಲ್ಲ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ದಾನೆ ಅಂತ ಅರ್ಥ.
ಅರ್ಥ ಆಗ್ತಿದೆ. ಕೊನೆಯದಾಗಿ?
ಕೊನೆಯದು ಸ್ವಲ್ಪ ದೊಡ್ಡ ಸಮಾಸ ಪದ, ದೇವರಾಜ ಸೇವ್ಯಮಾನ ಪಾವನಾಂಗ್ರಿ ಪಂಕಜಂ.
ಓ, ಇದು ತುಂಬಾ ದೊಡ್ಡದು, ಬಿಡಿಸಿ ಹೇಳಿ.
ದೇವತೆಗಳ ರಾಜ ಯಾರು? ಇಂದ್ರ, ದೇವರಾಜ. ಅವನಿಂದಲೂ ಸೇವಿಸಲ್ಪಡುವ ಸೇವ್ಯಮಾನ ಪವಿತ್ರವಾದ, ಪಾವನ, ಕಮಲದ ಹೂವಿನ ಹಾಗೆ ಪಂಕಜ ಇರುವ ಪಾದಗಳುಳ್ಳವನು ಅಂಘ್ರಿ.
ಅಂದ್ರೆ ಇಂದ್ರನೇ ಪೂಜಿಸುವಂತಹ ಪವಿತ್ರ ಪಾದಗಳಿರೋನು.
ಹೌದು, ಅಷ್ಟು ಶ್ರೇಷ್ಠವಾದ ಪಾದಗಳು.
ಅದ್ಭುತ. ಹಾಗಾದ್ರೆ ಇವಿಷ್ಟನ್ನು ಒಟ್ಟು ಸೇರಿಸಿದ್ರೆ, ದಿಕ್ಕುಗಳೇ ವಸ್ತ್ರವಾಗಿರೋ, ನಾರದನೇ ಮೊದಲಾದ ಯೋಗಿಗಳಿಂದ ಪೂಜೆಗೊಳ್ಳೋ, ಕರುಣಾಮಯಿಯಾದ ತಲೆಯಲ್ಲಿ ಚಂದ್ರನ ಅಮೃತಕಲಶ ಹೊತ್ತಿರೋ, ಹಾವನ್ನೇ ಜನಿವಾರವಾಗಿ ಹಾಕೊಂಡಿರೋ, ಮತ್ತೆ ದೇವರಾಜ ಇಂದ್ರನಿಂದಲೂ ಪೂಜಿಸಲ್ಪಡೋ ಪವಿತ್ರ ಪಾದಕಮಲಗಳುಳ್ಳ ಕಾಶೀನಗರದ ಒಡೆಯನಾದ ಕಾಲಭೈರವನನ್ನ ನಾನು ಭಜಿಸ್ತೀನಿ. ಹೀಗೆ ಅಲ್ವಾ ಇದರ ಒಟ್ಟು ಚಿತ್ರಣ?
ಅತ್ಯುತ್ತಮವಾಗಿ ಹೇಳಿದ್ರಿ. ಪರ್ಫೆಕ್ಟ್ ಸಾರಾಂಶ. ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಏನಂದ್ರೆ, ಈ ಒಂದೇ ಶ್ಲೋಕದಲ್ಲಿ ಕಾಲಭೈರವನ ಒಂದು ರೀತಿ ವಿರೋಧಾಭಾಸ ಅನಿಸೋ ಗುಣಗಳನ್ನ ಹೇಗೆ ಒಟ್ಟಿಗೆ ತಂದಿದ್ದಾರೆ ನೋಡಿ.
ಹೌದು ಹೌದು.
ಅವನು ನಿರಾಕಾರ ತತ್ವದ ದಿಗಂಬರ, ಆದ್ರೆ ಅದೇ ಸಮಯದಲ್ಲಿ ಅಲಂಕಾರ ಮಾಡಿಕೊಂಡ ಇಂದುಶೇಖರ. ಭಯಂಕರವಾದ ವ್ಯಾಲಾವನ್ನ ಧರಿಸಿದ್ದಾನೆ, ಆದ್ರೆ ಕೃಪಾಕರನೂ ಹೌದು. ಕಾಶಿಯ ಅಧಿಪತಿಯಾಗಿ ಒಂದು ಕಡೆ ಸ್ಥಳೀಯ, ಆದ್ರೆ ಇಂದ್ರನಿಂದ ಪೂಜೆಗೊಳ್ಳುವ ಮೂಲಕ ಅವನು ಜಾಗತಿಕ ಶಕ್ತಿ ಅನ್ನೋದು ಗೊತ್ತಾಗತ್ತೆ. ಈ ಸಂಕೀರ್ಣತೆಯೇ ಕಾಲಭೈರವ ತತ್ವದ ಆಳವನ್ನ ತೋರ್ಸುತ್ತೆ ಅನ್ಸುತ್ತೆ.
ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ. ಅಂದ್ರೆ ಈ ನಿರ್ದಿಷ್ಟವಾದ ಕಾವ್ಯ ರಚನೆ, ಆ ತೂಣಕ ಛಂದಸ್ಸು, 15 ಅಕ್ಷರಗಳು, ಮತ್ತೆ ಈ ರೂಪಕಗಳು, ಚಂದ್ರ, ಹಾವು, ಇವುಗಳ ಮೂಲಕ ಭೌತಿಕ ಮತ್ತು ಅಭೌತಿಕ, ಭಯ ಮತ್ತು ಕರುಣೆ, ನಿರಾಕಾರ ಮತ್ತು ಸಗುಣ ಇವೆಲ್ಲವನ್ನೂ ಹೇಗೆ ಒಂದೇ ಕಡೆ ಇಷ್ಟು ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ ಅನ್ನೋದು, ಮತ್ತೆ ಈ ಗುಣಗಳ ಆಯ್ಕೆ, ದಿಗಂಬರತ್ವ, ಕರುಣೆ, ಯೋಗಿಗಳಿಂದ ಪೂಜೆ, ಇಂದ್ರನಿಂದ ಸೇವೆ, ಇವು ಆ ಕಾಲದ ದೃಷ್ಟಿಯಲ್ಲಿ ದೈವತ್ವದ ಅತ್ಯುನ್ನತ ಮೌಲ್ಯಗಳು ಯಾವುದಾಗಿರ್ಬೋದು ಅನ್ನೋದರ ಬಗ್ಗೆ ಏನಾದರೂ ಸೂಚನೆ ಕೊಡ್ತಾ? ಇದು ಯೋಚಿಸಬೇಕಾದ ಸಂಗತಿ.